Hi, hello, welcome to VSRD Creative channel. ನಾನು ಇವತ್ತು ಒಂದು ಒಳ್ಳೆ ರೆಸಿಪಿ, ಅದ್ಭುತವಾದ ರೆಸಿಪಿ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅದು ಸಹ ಔಷಧಿ ಗುಣವುಳ್ಳ ಒಂದೆಲಗ ಎಲೆಯ ಮಸಾಲ ಮಜ್ಜಿಗೆಯನ್ನು ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ, ಹಾಗೂ ಅದರಿಂದ ಆಗೋ ಬೆನಿಫಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಅಂತ ಹೇಳ್ಬೋದು. ಒಂದೆಲಗ ಎಲೆ ಬೆನಿಫಿಟ್ಸು ಒಂದಲ್ಲ ಎರಡಲ್ಲ, ನೂರಾರು ಇದ್ದಾವೆ. ಅದರಲ್ಲಿ ನಾನು ಕೆಲವು ಹೇಳ್ತೀನಿ ನಿಮಗೆ. ಒಂದೆಲಗ ಎಲೆಯಿಂದ ನಮಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಒತ್ತಡ ಕಮ್ಮಿ ಆಗುತ್ತೆ, ಹೊಟ್ಟೆ ಹುಣ್ಣು ಕಡಿಮೆ ಆಗುತ್ತೆ, ಇಮ್ಯುನಿಟಿ ಬೆಳೆಯುತ್ತೆ, ಕಾನ್ಸಂಟ್ರೇಷನ್ ಬೆಳೆಯುತ್ತೆ. ಚಿಕ್ಕ ಮಕ್ಕಳಲ್ಲಂತೂ ಭಾಳ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ತಿನ್ನಿಸ್ತಾರೆ ಈ ಎಲೆಯನ್ನು ಕಾನ್ಸಂಟ್ರೇಷನ್ಗಾಗಿ. ದೊಡ್ಡವ್ರಿಗಂತೂ ಭಾಳ ಒಳ್ಳೆಯದಿದೆ. ಸೊ ನಾವು ಡೈರೆಕ್ಟಾಗಿ ಎಲೆನೂ ತಿನ್ಬೋದು, ಸ್ವಲ್ಪ ಒಗ್ಗರು ಅನಿಸುತ್ತೆ. ಸೊ ಇನ್ಸ್ಟೆಡ್ ಆಫ್ that ನಾವು ಇದನ್ನು ಈ ರೀತಿ ಚಟ್ನಿಯಾಗಿ, ಮಜ್ಜಿಗೆಯಾಗಿ, ಈ ರೀತಿ ಡಿಫ್ರೆಂಟ್ ವೇಯಲ್ಲಿ ನಾವು ಬಳಸ್ಬೋದು. ಸೊ ನಾನು ಇವತ್ತು ಒಂದೆಲಗ ಎಲೆಯಿಂದ ಮಸಾಲೆ ಮಜ್ಜಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ನಾನು ಮೆಣಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ, ಒಂದೆಲಗೆಲೆ ಮೂರು ತೊಗೊಂಡು ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಪೇಸ್ಟ್ನೂ ಹಾಕ್ಬೋದು, ಬಟ್ ನಾನಿಲ್ಲಿ ಪೇಸ್ಟ್ ಹಾಕದೆ ಅದ್ರ ರಸ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪಾಕಿ ಮೊಸರನ್ನ ಕರೆದು ಮಜ್ಜಿಗೆ ಮಾಡಿಕೊಂಡು ಆ ರಸ ಮಿಕ್ಸ್ ಮಾಡಿ ಕುಡಿದ್ರೆ ಸಖತ್ತಾಗಿದೆ ಟೇಸ್ಟು. ಅದರ ಜೋಡಿ ಹೆಲ್ತ್ ಬೆನಿಫಿಟ್ಸು ನಮಗೆ ಸಿಗುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.